Bakrid ಹಬ್ಬದ ಹಿನ್ನೆಲೆ ಒಂದು ಲಕ್ಷ ಐವತ್ತು ಸಾವಿರಕ್ಕೆ ಮೇಕೆಯನ್ನು ಮಾರಾಟ ಮಾಡಲಾಗಿದೆ. ಕೋಲಾರ ಜಿಲ್ಲೆ Srinavaspur ತಾಲೂಕಿನ ಗುಂಡಮನತ್ತ ಗ್ರಾಮದ ಅಂಜಪ್ಪ Bakrid ಹಬ್ಬದ ಪ್ರಯುಕ್ತ ಬೆಂಗಳೂರು ಮೂಲದ ವ್ಯಕ್ತಿಗೆ ಒಂದು ಮೇಕೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಇಲ್ಲಿ ಅಂಜಪ್ಪನ ಮಗ ಅಶೋಕ್ ಮಾತನಾಡಿ, ಕುರಿ, ಮೇಕೆ, ಎಮ್ಮೆಯನ್ನು ನಮ್ಮ ಮಕ್ಕಳಂತೆ ಸಾಕುತ್ತಿದ್ದೇವೆ. ಕುರಿ, ಮೇಕೆ, ಎಮ್ಮೆ ಸಾಗಾಣಿಕೆ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಮೇಕೆ ಖರೀದಿ ಮಾಡಿದ ವ್ಯಕ್ತಿಯಿಂದ ರೈತನ ಕುಟುಂಬಕ್ಕೆ ಸನ್ಮಾನ ಮಾಡಲಾಯಿತು. ಮೇಕೆಗೂ ಸಹ ಹೂವಿನ ಹಾರ ಹಾಕಿ ಬೆಂಗಳೂರಿಗೆ ಕೊಂಡೊಯ್ಯಲಾಯಿತು.
ಗುಂಡಮ್ಮನತ್ತ ವಿಲೇಜು, ದಾಸನಹಳ್ಳಿ, Srinavaspur ತಾಲೂಕು, ಕೋಲಾರ, ಕರ್ನಾಟಕ. ನಾವು ಸುಮಾರು ವರ್ಷಗಳಿಂದ, ಅಂದರೆ ನಮ್ಮ ತಂದೆ ಪೂರ್ವಿಕರಿಂದ ಕುರಿ, ಮೇಕೆ, ಎತ್ತು ಸಾಕಣೆ ಮಾಡಿಕೊಂಡು ಬರ್ತಾಯಿದ್ದೀವಿ. ಇವಾಗ ಮರಿಗಳು ತರ್ತೀವಿ, ಮರಿಗಳು ತರ್ತೀವಿ, ಮನೆಯಲ್ಲಿ ಮರಿ ಹಾಕುತ್ತೆ, ತಂದು ಸಾಕ್ತೀವಿ. ಹದಿನೈದು ಸಾವಿರ ಮರಿ ಸಾಕ್ ತಂದು ಸಾಕ್ತೀವಿ. ಹಾಲು ನಾವು ಏನು ಊಟ ಮಾಡ್ತೀವಿ ಆ ಊಟ ಎಲ್ಲ ಕೊಟ್ಟು ನೀವು ನಮ್ಮ ಮಕ್ಕಳ ಥರ ಪ್ರೀತಿಯಿಂದ ಸಾಕಿ ನಾವು ಅದನ್ನ ಬೆಳವಣಿಗೆ ಮಾಡಿ ಇವತ್ತು Bakrid ಹಬ್ಬಕ್ಕೆ ಇವ್ರಿಗೆ, ಇದರಲ್ಲಿ ಯಜಮಾನ್ರು, ಇವ್ರಿಗೆ ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ. ನಾವು ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ. ಆದ್ರೂ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಮಗು ಥರ ಸಾಕ್ಬಿಟ್ಟು ನಾವು ಪಾಪ ಕೊಡ್ತೀವಲ್ಲ ಅಂತ. ಇರಲಿ ನಾವು, ಯಾಕಂತಂದರೆ ನಾವು ಅದೇನೋ ಹೇಳ್ತಾರಲ್ಲ, ಜೀವನ ಮಾಡೋದೇ ಅದರಿಂದನಂತೆ. ಹಂಗೆ ನಾವು ಇವ್ರಿಗೆ ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ. ನಮಗೆ ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ತಂದೆ ತಾಯಿ, ಹೆಂಡತಿ, ಮಕ್ಕಳು ಎಲ್ಲರೂ ಎಲ್ಲರೂ ಇದರಿಂದನೇ ಜೀವನ ಮಾಡ್ತಿರೋದು. ನಮ್ಮ ತಂದೆಯವರು ಇವರು, ನಮ್ಮ ತಮ್ಮ, ನಮ್ಮ ಬ್ರದರು ಎಲ್ಲರೂ ನಾವು ಇದರಿಂದನೇ ಜೀವನ ಮಾಡಿ ಇದ್ರ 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 ಇದರಿಂದನೇ ನಾವು ನಮ್ಮ ಒಂಥರ, ಯಾಕಂದರೆ ಎಜುಕೇಟೆಡ್ ಮಾಡಿನೂ ಓದಿದ್ದೀವಿ, ಬಟ್ ಎಲ್ಲೂ ಹೋಗಿ ಕೆಲಸ ಮಾಡೋಕ್ಕೆ ಸಮಾಧಾನ ಇಲ್ಲ, ಇಷ್ಟ ಇಲ್ದೇನೆ ಬಂದು ನಮ್ಮ ಹೊಲ ಗದ್ದೆಗಳು ಕೆಲಸ ಮಾಡಿಕೊಂಡು ಏನೋ ಇದ್ರ ಜೊತೆಗೆ ಕೋಣ ಸಾಕ್ತೀವಿ, ಕ್ರಾಸಿಂಗ್ ಎಲ್ಲ ಮಾಡಿಸ್ತೀವಿ, ಮರಿಗಳು ನಮ್ಮ ಮನೆಯಲ್ಲೇ ಮರಿ ಹಾಕ್ಸ್ಕೊಂತೀವಿ, ಮರಿನೂ ಸಾಕ್ತೀವಿ, ಬೆನ್ ಬಂದವ್ರಿಗೆ ಮರಿನೂ ಕೊಡ್ತೀವಿ. ಒಂಥರ ಏನಂತಂದರೆ ನಮ್ಗೆ ಇದು ಇದರಲ್ಲಿರೋ ಖುಷಿ ನೆಮ್ಮದಿ ಬೇರೆ ಕಡೆ ಎಲ್ಲೂ ಸಿಗಲ್ಲ. ಏನಂತಂದರೆ ಬೇರೆ ಕಡೆ ಹೋಗಿ ದುಡಿಯೋದಕ್ಕಿಂತ, ಒಬ್ಬರ ಕೆಳ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಾವು ನಮ್ಮ ಯುವ ಯುವಶಕ್ತಿಯಿಂದ ನಾವು ಹೆಂಗೆ ಬೆಳಿಬೇಕು ಏನು ಅಂತ ಹೇಳ್ಬಿಟ್ಟು ನಾವು ನಮಗೆ ಒಂಥರ ಇದು ಏನಪ್ಪ ಅಂದರೆ ನೆಮ್ಮದಿ. ನಮಗೆ ಒಂದೊತ್ತು ಊಟ ಉಪವಾಸ ಇರ್ತೀವಿ, ತಿಂತೀವಿ ಬಿಡ್ತೀವಿ, ನಮಗೆ ಅದಲ್ಲ, ಇದರಿಂದ ನಮ್ಗೆ ತುಂಬ ನೆಮ್ಮದಿ ಆಗುತ್ತೆ. ಏನಂತಂದರೆ ಬಂದವರೆಲ್ಲ ನಮ್ಗೆ ಒಂಥರ ಆಶೀರ್ವಾದ, ಏನಪ್ಪ ಹಿಂಗೆ ಸಾಕಿದ್ದೀರಾ ಅಂತ. ಸುಮಾರು ಅಂದ್ರೆ ನಮ್ಮ ಕಡೆ ಇವಾಗ ಈ ಥರದ್ದು ಒಂದು ಐವತ್ತು ಮೇಕೆ ಇದೆ, ಐವತ್ತು ಮೇಕೆ ಇದೆ, ಒಂದು ಮೂವತ್ತು ಟಗರಿದೆ, ಎರಡು ಎಮ್ಮೆ ಕೋಣ ಇದೆ. ಆ ಎಮ್ಮೆ ಕೋಣ ಕ್ರಾಸಿಂಗ್ ಮಾಡಿಸ್ತೀವಿ, ಎಮ್ಮೆಗಳಿದೆ, ಮೇಕೆಗಳಿದೆ. ಬಂದವ್ರಿಗೂ ನಾವು ಮರಿನೂ ಕೊಡ್ತೀವಿ, ಸಾಕಕ್ಕೂ ಹೇಳ್ತೀವಿ. ಹುಡುಗರು ಏನಪ್ಪ ಅಂತಂದರೆ ಎಲ್ಲಿ ಇದರಲ್ಲಿರೋ ನೆಮ್ಮದಿ ಎಲ್ಲೂ ಸಿಗಲ್ಲ. ಬಟ್ ಏನು ಅಂತಂದರೆ ಕಷ್ಟನೇ ಅನ್ನೋದು, ಕಷ್ಟ ಅನ್ನೋದೇ ಗೊತ್ತಾಗಲ್ಲ ಇದ್ರಲ್ಲಿ ಸಾಕ್ತಾ ಇದ್ರೆ. ನಮ್ಗೆ ಆ ಥರ ಸ್ವಲ್ಪ ತುಂಬ ತೃಪ್ತಿ ಆಗುತ್ತೆ. ಸೊ ಎಷ್ಟು ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿ ನೆಮ್ಮದಿ ಆಗುತ್ತೆ ನಮ್ಗೆ ಇದರಲ್ಲಿ. ನಮ್ಮ ನಮ್ಮ ಹತ್ರ ಸುಮಾರು ಅಂತಂದರೆ ಇವಾಗ ಜಮುನಾಪುರ ಇದೆ, ಬೀಟಲ್ ಇದೆ, ನಾಸಿಕ್ ಇದೆ, ಅದರಲ್ಲೇ ನಾಸಿಕ್ ಎಲ್ಲ ಈ ಥರ ತಳಿಗಳು ಯಾವುದಿದೆ, ನಾಸಿಕ್ ಇದೆ, ಇದರಲ್ಲಿ ಬ್ರೀಡ್ಗಳು ಪಕ್ಕ ಈ ಬ್ರೀಡ್ಗಳಿದೆ, ಮತ್ತು ಬಂಡೂರು ಇದೆ, ನಾಟಿ ಟಗರಿದೆ, ಗೂಡೂರು ಟಗರಿದೆ, ಇಷ್ಟು ಮಾತ್ರ ಇದ್ದಾವೆ. ಮತ್ತು ಇದು ಮುರ್ರಾ ಕೋಣ ಇದೆ, ಅದರಲ್ಲೂ ಕ್ರಾಸಿಂಗ್ ಮಾಡಿಸ್ತೀವಿ. ಆ, ಎಲ್ಲ ಥರದ್ರಲ್ಲೂ ಆ, ಯಾ- ಮಾಡ್ಬೋದು. ಯುವಕರು ಮುಂದೆ ಬಂದು ಆರಾಮಾಗಿ ಸಂಪಾದನೆ ಮಾಡೋದ್ರಲ್ಲಿ ಏನು ಲಾಸ್ ಏನಿಲ್ಲ. ವರ್ ಈ ವರ್ಷ ವರ್ಷದಿಂದ ವರ್ಷಕ್ಕೆ ಒಂದು ಹದಿನೈದು ಲಕ್ಷ ಮೇಲೇ ದುಡಿತೀವಿ, ಕಡಿಮೆ ಏನಿಲ್ಲ. ಸುಮಾರು ಹತ್ತರಿಂದ ಹತ್ತು ಹದಿನೈದು ಲಕ್ಷದವರೆಗೂ ದುಡಿತೀವಿ. ಯಾವ ಥರದ್ರಲ್ಲೂ ಏನು ಲಾಸ್ ಏನಾಗಿಲ್ಲ. ಬಟ್ ಏನು ಅಂತಂದರೆ ಗೌರ್ಮೆಂಟಿಂದ ಏನು ಅನುಕೂಲ ಇಲ್ಲ ಅಷ್ಟೇ. ನಮಗೇನು ಯಾವುದು ಬೆನಿಫಿಟ್ ಏನು ಬರ್ತಿಲ್ಲ. ಏನಪ್ಪ ಅಂತಂದರೆ ಈಗ ಒಂದು ಮೇಕೆ ಈಗ ಒಂದೂವರೆ ಲಕ್ಷ, ಏನಾದರೂ ದೇವ್ರು ಹೆಚ್ಚು ಕಡಿಮೆ ಹೋಯ್ತು ಅಂತಂದರೆ ನಮಗೆ ಒಂದು ವರ್ಷ ಪೂರ್ತಿ ನಮ್ಮ ಕಷ್ಟನೇ ಹಾಳಾಗ್ಬಿಡುತ್ತೆ ಅಷ್ಟೇ. ಯಾವ ಥರದ್ರಲ್ಲೂ ಏನು ಗೌರ್ಮೆಂಟಿಂದ ಏನು ಇನ್ಸೂರೆನ್ಸ್ ಇನ್ನೊಂದು ಇನ್ನೊಂದು ಏನೂ ಇಲ್ಲ. ಏನಪ್ಪ ಅಂತಂದರೆ ಮಾಡ್ತಾ ಇರಬೇಕು, ಧೈರ್ಯದಿಂದ ಮಾಡ್ತಾ ಇದೀವಿ ಅಷ್ಟೇ. ದೇವ್ರು ನಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ, ಪರವಾಗಿಲ್ಲ, ಏನು ಆ ಥರ ತೊಂದರೆ ಏನಿಲ್ಲ, ಚೆನ್ನಾಗಿದ್ದೀವಿ.